ಸ್ಟಾರ್ಟ್ ಆಯ್ತಾ? ಸ್ಟಾರ್ಟ್ ಆಗಿತ್ತು. ಸ್ನೇಹಿತರೆ ನಮಸ್ತೆ, ನಾನು ಸಂದೀಪ್, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಕಾರ್ಯಕರ್ತ ಹಾಗೂ ನಮ್ಮ ಸ್ನೇಹಿತರಾದ ನಮ್ಮ ಗಣೇಶು, ಸಾಗರು ಮತ್ತು ಸ್ವಾಮಿಗಳು ಎಲ್ಲರೂ ಬಂದಿದ್ದೀವಿ. ಕಾರಣ ಇಷ್ಟೇ, ಇದು ನಾವು ಬಂದಿರ್ತಕ್ಕಂಥದ್ದು ಮೆಟ್ರೋ ಕಾರ್ಪೊರೇಷನ್ ಆಫೀಸ್ ಬಂದಿದ್ದೀವಿ ಶಾಂತಿನಗರ. ಅಂದರೆ ಕೋನಪ್ಪನ ಅಗ್ರಹಾರ ಹಾಗೂ ದೊಡ್ಡ ತೋಗೂರು ಸರ್ವೆ ನಂಬರಲ್ಲಿ ಬರ್ತಕ್ಕಂಥ ಮೆಟ್ರೋ ರೈಲು ನಿಲ್ದಾಣಕ್ಕೆ ಕೋನಪ್ಪನ ಅಗ್ರಹಾರದಾದರೂ ಆಗಲಿ ಇಲ್ಲಾಂದರೆ ದೊಡ್ಡ ತೋಗೂರದಾದರೂ ಆಗಲಿ ಹೆಸರನ್ನು ಇಡಬೇಕಾಗಿತ್ತು. ಆದರೆ ಇದನ್ನು ಮಾಡ್ದೇನೆ ಇನ್ಫೋಸಿಸ್ ಅವರು ಸ್ವಲ್ಪ ಫಂಡ್ ಹಾಕಿದಾರಂತೆ. ಎಲೆಕ್ಟ್ರಾನಿಕ್ ಸಿಟಿನಲ್ಲಿರೋ ರೈಲು ನಿಲ್ದಾಣಕ್ಕೆ ಇನ್ಫೋಸಿಸ್ ಅಂತ ಹೆಸರಿಟ್ಟು ಕೋನಪ್ಪನ ಅಗ್ರಹಾರಕ್ಕೆ ಈಗ ಎಲೆಕ್ಟ್ರಾನಿಕ್ ಸಿಟಿ ಅಂತ ನಾಮಕರಣ ಮಾಡಿದ್ದಾರೆ. ಇದ್ರ ವಿರುದ್ಧ ನಾವು ಗ್ರಾಮಸ್ಥರ ಪರವಾಗಿ, ಕೋನಪ್ಪನ ಅಗ್ರಹಾರ ಗ್ರಾಮಸ್ಥರು ಹಾಗೂ ದೊಡ್ಡ ಗ್ರಾಮಸ್ಥರ ಪರವಾಗಿ ಅದ್ರ ಬಗ್ಗೆ ಒಂದು ಚರ್ಚೆ ಮಾಡಿ, ಇದು ಆಲ್ರೆಡಿ ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾ ಜಿಲ್ಲಾ DCಗಾಗಿರ್ಬೋದು, ಎಲ್ಲ ಗಮನಕ್ಕೂ ತಂದು ಲೆಟರ್ ಎಲ್ಲ ಹಾಕಿ ಎಲ್ಲ ಮಾಡಿದ್ರು ಅದು ಸರಿಯಾದ ಮಾಹಿತಿ ನಮಗೆ ಕೊಡದೇ ಇರೋ ಕಾರಣಕ್ಕೆ ನಾವು ನೇರವಾಗಿ ಇಲ್ಲೇ ಬಂದಿದ್ದೀವಿ. ಈಗ ಒಳಗಡೆ ಹೋಗಿ ಅದಕ್ಕೆ ಸಂಬಂಧಪಟ್ಟವ್ರು ಯಾರಿದ್ದಾರೆ, ಯಾಕೆ ಈ ರೀತಿ ಮಾಡಿದ್ರು, ಮೆಟ್ರೋ ಕಾಮಗಾರಿ ಶುರುವಾದಾಗ ಅವ್ರು ಕೊಟ್ಟಿರ್ತಕ್ಕಂಥ ನಕ್ಷೆಯಲ್ಲಿ ಕೋನಪ್ಪನ ಅಗ್ರಹಾರ ಅಂತ ಇತ್ತು. ತದನಂತರ ಇನ್ಫೋಸಿಸ್ ಅವರು ಫಂಡ್ನ ಹಾಕಿ ಅಲ್ಲೊಂದು ರೈಲ್ವೆ ನಿಲ್ದಾಣ ಏನು ಅವರ ಒಂದು ದುಡ್ಡು ಅವ್ರ ಹೆಸರು ಹಾಕಿ ಮಾಡಿರೋದ್ರಿಂದ ಇಲ್ಲಿ ಫೇಸ್ 1 ಅಂತ ಮಾಡಿದ್ದಾರೆ. ಅದು ದೊಡ್ಡೋಗೂರು ಗೇಟಲ್ಲಿ ಮಾಡಿರ್ತಕ್ಕಂಥ ಮೆಟ್ರೋ ರೈಲು ನಿಲ್ದಾಣಕ್ಕೆ ಎಲೆಕ್ಟ್ರಾನಿಕ್ ಸಿಟಿ ಫೇಸ್ 1 ಅಂತ ಏನೋ ಮಾಡಿದ್ದಾರೆ. ಆದರೆ ಇದು ತುಂಬ ನೋವು ತಂದಿದೆ ಅಲ್ಲಿನ ಗ್ರಾಮಸ್ಥರಿಗೆ. ಯಾಕೆಂದರೆ ಇತಿಹಾಸ ನೀವು ನೋಡ್ಕೊಂಡಾಗ ಕೋನಪ್ಪನ ಅಗ್ರಹಾರ, ದೊಡ್ಡ ತೋಗೂರು ಒಂದು 300-400 ವರ್ಷದ ಇತಿಹಾಸ ಇದೆ. ಆ ಹೆಸರನ್ನ ಮುನ್ನೆಲೆಗೆ ತರದೇ ಅದನ್ನ ಏನು ಇದರಲ್ಲಿ ಹುಟ್ಟಿಡುವಂಥ ಕೆಲಸ ಮಾಡಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿ ಅಂತ ಆಗಿದ್ದು ಈಗ ಒಂದು 25ರಿಂದ 30 ವರ್ಷದ ಒಳಗಡೆ ಆಗಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ ಅನ್ನೋ ಒಂದು ಹೆಸರನ್ನ ರೈಲು ನಿಲ್ದಾಣಕ್ಕೆ ಇಟ್ಟು ಅಲ್ಲಿನ ನಮ್ಮ ಗ್ರಾಮಸ್ಥರಿಗೆ ಒಂಥರ ಅವಮಾನ ಮಾಡುವಂಥ ಕೆಲಸನೇ ಆಗಿದೆ ಅಂತ ಹೇಳ್ತಾ ಇದ್ದೀವಿ. ಅದ್ರ ವಿಚಾರವಾಗಿ ಈಗ ನಾವು ಸಂಬಂಧ ಯಾರು ಬರುತ್ತೆ, ಯಾರಿದ್ದಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ.
ಇಟ್ಕೊಳ್ಳಿ.
ಈಗ ಮ್ಯಾನೇಜ್ಮೆಂಟ್ ಮೈನ್ ಇನ್ಚಾರ್ಜ್ ಯಾರು?
ಆ ಕಡೆ ಸಿ ಬ್ಲಾಕ್ ಹೋಗಿ, ಸಿ ಬ್ಲಾಕ್ ಡಿಪಾರ್ಟ್ಮೆಂಟ್ ಅಲ್ಲಿ. ಇದು ಸೈಡಲ್ಲಿ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್, ಬರೀ ಎಲೆಕ್ಟ್ರಿಕಲ್ ಡಿಪಾರ್ಟ್ಮೆಂಟ್.
ಓಕೆ.
ಅಲ್ಲಿ HR department ಎಲ್ಲ ಡಿಪಾರ್ಟ್ಮೆಂಟ್.
ಯಾವುದು?
ಆ ಕಡೆ C block third floor. ಇಲ್ಲಿ ಲೇಕ್ ಮೀಡಿಯಾ ಗ್ರೌಂಡ್ ಅಲ್ಲಿ ಶಾಂತಿನಗರ್ ಹೋಟೆಲ್.
Opposite
C block third.
ಈಗ ಇಲ್ಲಿ ಶಾಂತಿನಗರ ಇದರಲ್ಲೇ ಮೂರು ಆಫೀಸ್ ಇದೆ ಅಂತೆ. ಅವರು ವಿಂಗಡಣೆ ಮಾಡ್ಕೊಂಡಿದ್ದಾರೆ. ಒಂದು HR departments ಮತ್ತು ಅಡ್ಮಿನಿಸ್ಟ್ರೇಷನ್ಸ್ ಎಲ್ಲ ಸಿ ಬ್ಲಾಕಲ್ಲಿ ಇದೆ ಅಂತೆ. ಇಲ್ಲಿ ಬಂದು ಬೇರೆ ಬೇರೆ ಅದಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಇಲಾಖೆಗಳು ಇದ್ದಲ್ಲಿದೆ. ಸರಿ, ನಾವು ಅಲ್ಲೇ ಹೋಗೋಣ. ಅಲ್ಲಿ ನೇರವಾಗಿ ನಮಗೆ ಅಡ್ಮಿನಿಸ್ಟ್ರೇಷನ್ ಡಿಪಾರ್ಟ್ಮೆಂಟ್ ಇರೋದ್ರಿಂದ ಅಲ್ಲೇ ಅಡ್ಮಿನ್ ಯಾರಾದರೂ ನಮ್ಗೆ ಸಿಗ್ಬೋದು, MDನೂ ಸಿಗ್ತಾರೆ ಅಂತ ಹೇಳಿದ್ರು. ಬನ್ನಿ ಹೋಗೋಣ. ಇಲ್ಲಾಂದ್ರೆ ನೆಕ್ಸ್ಟು ಅಲ್ಲಿ ಹೋದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ತೀವಿ. ಯಾಕಂದ್ರೆ ಇಲ್ಲಿಂದ ಈ ಬಸ್ ಸ್ಟಾಪ್ ಕೆಳಗಡೆ ಇಳಿದು ಆ ಕಡೆ ಹೋಗೋದ್ರಿಂದ ಸಮಯ ಆಗುತ್ತೆ. ಸೊ ನಾವು ಅಲ್ಲೇ ಹೋಗಿ ನಿಮಗೆ ಇನ್ನೊಂದು ಇದ್ರ ಮಾಹಿತಿನ ಮತ್ತೆ ತಲುಪಿಸುವಂಥ ಕೆಲಸ ಮಾಡ್ತೀವಿ. ನಮಸ್ತೆ. ಕ್ಲಿಯರ್.